ಫ್ರೆಂಡು, BBMP ಕಡೆಯಿಂದ 5 ಲಕ್ಷ ಸಹಾಯಧನ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಮತ್ತು ನಾವು ಅರ್ಜಿ ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಹಾಕೋಕ್ಕೆ, ಮತ್ತು BBMP ಕಡೆಯಿಂದ ನಮಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿದ್ದೀವಿ. ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಾದ್ಮೇಲೆ ನಮ್ಗೆ 5 ಲಕ್ಷ ಬಂದರೆ ಅದು ನಮಗೆ ಎಫೆಕ್ಟ್ ಆಗುತ್ತಾ ಅಥವಾ ಏನು ಇದ್ರ ಬಗ್ಗೆ ಅಂತ ಎಲ್ಲ ನಮಗೆ ಸಂಪೂರ್ಣವಾಗಿ ವಿವರ ನಾನು ಕೊಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ಪ್ರತಿಯೊಂದು ಪಾಯಿಂಟು ಪಾಯಿಂಟು ಆಗಿರುತ್ತೆ. ನಾವು ವಿಸಿಟ್ ಮಾಡಿದ್ವು, BBMP visit ಮಾಡಿ ಮಾಹಿತಿ ತಗೊಂಡು ನಿಮಗೆ ಹಂಚಿಕೆ ಮಾಡ್ತಾಯಿದ್ದೀವಿ ಅಂತಲೇ ನಿಮಗೆ ನಾನು ತಿಳಿಸ್ತೀನಿ. ಇದು ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡಬೇಡಿ. ಏನು 10 ನಿಮಿಷ ನೋಡೋ ವಿಡಿಯೋ ಅಂತ ಅಂದ್ಬಿಟ್ಟು ನಿಮಗೆ ಮಾಹಿತಿ ಎಲ್ಲ ಸಿಗುತ್ತೆ. ಮತ್ತು ನಿಮ್ಗೇನಾರ BBMP ಕಡೆಯಿಂದ 5 ಲಕ್ಷ ಬ್ಯಾಂಕ್ ಲೋನೆಲ್ಲ ತಗೊಂಡಿರ್ತೀರ, ತಗೊಂಡಾದ್ಮೇಲೆ ನಿಮಗೆ 5 ಲಕ್ಷ ರೂಪಾಯಿ ಬಂತು. ಬಂದಾದಮೇಲೆ ನಮಗೆ ಅದು ಯಾವ ರೀತಿ ಲೋನ್ ನಮಗೆ ಕಟ್ಟಾಗುತ್ತಾ, ಇರೋ ಲೋನ್ ಕಟ್ ಮಾಡ್ಕೊಂಡು ಬ್ಯಾಲೆನ್ಸ್ ನಾವು ಕಟ್ಟಬೇಕಾಗುತ್ತೆ, ಎಲ್ಲ ಸಂಪೂರ್ಣವಾಗಿ ವಿವರ ಕೊಡ್ತೀನಿ. ಇದು ಪಾಯಿಂಟು ಲಾಸ್ಟಲ್ಲಿ ನಿಮಗೆ ಸಿಗುತ್ತೆ, ಒಂದು 8-9 ನಿಮಿಷ ಆದಮೇಲೆ ಸಿಗುತ್ತೆ ಅಂತ ಹೇಳ್ತಾ ನಿಮಗೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಹಾಗಾದರೆ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ರಾಜ್ಯ ಸರ್ಕಾರ, ಏನು ಕರ್ನಾಟಕ ರಾಜ್ಯ ಸರ್ಕಾರ ಬೆಂಗಳೂರು ನಿವಾಸಿಗಳಿಗೆ ನಿರ್ಮಾಣ ಮಾಡ್ತಾಯಿದ್ರು 1BHK flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ, ಏನಪ್ಪ ಅಂತಂದರೆ, ಸರ್ ನಾವು 5 ಲಕ್ಷ ಸಹಾಯಧನ BBMP ಕಡೆಯಿಂದ ಅರ್ಜಿ ಸಲ್ಲಿಸಿದ್ದೀವಲ್ಲ, ಇದು ಸ್ಟೇಟಸ್ ಚೆಕ್ ಮಾಡೋದು ಯಾವ ರೀತಿ ಅಥವಾ ಎಲ್ಲಿ ನಾವು ಎನ್ಕ್ವೈರಿ ಮಾಡೋದು, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. BBMP limits 5 lakh ರೂಪಾಯಿ ಹಣ ಸಹಾಯದ ಬಗ್ಗೆ. ನೋಡಿ, ನಿಮಗೆ ಗೊತ್ತೇ ಇದೆ, ಹೋದ ವರ್ಷ ಅಂದರೆ ನವಂಬರ್ ತಿಂಗಳಲ್ಲಿ ಸಾಕಷ್ಟು ಜನ BBMPಗೆ ಅರ್ಜಿ ಸಲ್ಲಿಸಿದ್ದಾರೆ. ಅದರ ಸ್ಥಿತಿ ಏನಾಯಿತು ಅಂತ ಸಾಕಷ್ಟು ಕಮೆಂಟ್ಗಳು ಬರ್ತಾಯಿದ್ವು. ಅದ್ರ ಬಗ್ಗೆ ನಿಮಗೆ ಒಂದೆರಡು ಮಾಹಿತಿ ಕೊಡ್ತೀನಿ. ನೋಡಿ, ಮುಂಚೆ ರಾಜೀವ್ ಗಾಂಧಿ ವಸತಿ ನಿಗಮ ನೇರವಾಗಿ ಎಷ್ಟು ಜನ ಅಂತ ಒಂದು ಲೀಸ್ಟ್ ಮಾಡಿ ಕಳಿಸಿತ್ತು. ಆಗ ಸರ್ಕಾರ BBMP ಕಡೆಯಿಂದ ಇಷ್ಟು ಅಮೌಂಟ್ ಅಂತ ನೇರವಾಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಫಲಾನುಭವಿಗಳಿಗೆ ಅಕೌಂಟಲ್ಲಿ ಟ್ರಾನ್ಸ್ಫರ್ ಮಾಡ್ತು. ಅಂದರೆ ಏನು ರಾಜೀವ್ ಗಾಂಧಿ ವಸತಿ ನಿಗಮ ಏನು ಫ್ಲ್ಯಾಟ್ಗಳು ತಗೊಂಡಿರ್ತಾರಲ್ಲ 1BHK ಫ್ಲ್ಯಾಟಲ್ಲಿ, ಅವರು ಲೀಸ್ಟ್ ಮಾಡಿ ಕಳಿಸ್ತಿದ್ದಂಗೆ ಈ ಕಡೆ BBMP ಕಡೆಯಿಂದ ಏನು ಅಮೃತ ಮಹೋತ್ಸವ ಸ್ಕೀಮಲ್ಲಿರುತ್ತೋ 5 ಲಕ್ಷ ರೂಪಾಯಿ ಇಲ್ಲಿ ಅವ್ರಿಗೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಟ್ರಾನ್ಸ್ಫರ್ ಆಯಿತು. ಫ್ರೆಂಡ್, ಸುಮಾರು ಕೋಟಿಗಟ್ಟಲೆ ಆಯಿತು. ಅದ ನಂತರ ಇಲ್ಲಿ ಇದು ಅಕ್ರಮ ಅಂತ ಏನು ಯಾವಾಗ ಧ್ವನಿ ಎತ್ತಿದ್ರೋ, ಈಗ ಅದು ಸ್ಕೀಮ್ ಅಲ್ಲಿ ನಿಂತಿದೆ. ಈಗ ಮತ್ತೆ ನೀವು ಅರ್ಜಿ ಸಲ್ಲಿಸಿದ್ರಲ್ಲ, ಈಗ 2024ರಲ್ಲಿ 25ನೇ ಸಾಲಿನಲ್ಲಿ ನವಂಬರ್ ತಿಂಗಳಲ್ಲಿ ಅರ್ಜಿ ಸಲ್ಲಿಸಿದ್ರು. 2025ನೇ ಸಾಲಿನಲ್ಲಿ ನವಂಬರ್ ತಿಂಗಳಲ್ಲಿ ಅರ್ಜಿ ಸಲ್ಲಿಸಿದ್ರಲ್ಲ, ಈ ಹೊಸ ಅರ್ಜಿ ಸ್ಥಿತಿ ಇದ್ರ ಬಗ್ಗೆ ನಾವು ಮಾಹಿತಿ ತಿಳಿಯೋಣ ಅಂತ ನಮ್ಮ ಫ್ರೆಂಡು ಇದು ಹಾಕಿದರು, ಈ ಸ್ಕೀಮ್ಗೆ ಹಾಕಿದರು. ಅವ್ರ ಮನೆ ಹತ್ರ ವೆರಿಫೈ ಮಾಡಿದರು. ಹಾಗೆ ನಾವು ವಿಸಿಟ್ ಮಾಡಿ ನಾವು ಕೇಳೋಣ ಅಂತ ಸುಮಾರು ಕಡೆ ನಾವು ಹೋದವು. ಮೊದಲಿಗೆ ಬೆಂಗಳೂರು BBMP Majestic circle ಹತ್ರ ಬರುವಂಥ ಎಡ್ಡು BBMP ಹತ್ರ ನಾವು ಎಂಕ್ವೈರಿ ಮಾಡಿದ್ವು. ಅಲ್ಲಿ ಎಂಕ್ವೈರಿ ಮಾಡಿದಾಗ ನಿಮ್ಮ ವ್ಯಾಪ್ತಿಗೆ ಬರುವಂತಹ BBMP office ಹತ್ರ ವಿಸಿಟ್ ಮಾಡಿ ಅಲ್ಲಿ ನಿಮ್ಗೆ ಏನು ಹೇಳ್ತಾರೆ ತಿಳ್ಕೊಳ್ಳಿ ಮಾಹಿತಿ ಅಂತ ಹೇಳಿದ್ರು. ಅಲ್ಲಿಂದ ಸೀದಾ ಬಂದು ಆ ನಂತರ ಅಲ್ಲಿ ವಾರ್ಡ್ ಈ ಮೊದಲೇ BBMP ವ್ಯಾಪ್ತಿಗೆ ಸೇರುವಂಥ ಅವತ್ತು ದಾಸರಳ್ಳಿಗೆ ಭೇಟಿ ಮಾಡಿದ್ವು. ಆ ನಂತರ ಅಲ್ಲಿ ನಾವು ಕೇಳಿದಾಗ ಅಲ್ಲಿ ಅವ್ರು ತಿಳಿಸಿದ ಪ್ರಕಾರ ಇನ್ನು ಗ್ರೇಟ್ ಬೆಂಗಳೂರು, ಬೃಹತ್ ಬೆಂಗಳೂರು 4 ಭಾಗವಾಗಿ ವಿಂಗಡಿಸ್ತಾ ಇದ್ದೀವಿ. ಹಾಗಾಗಿ ಅದು ಲೇಟ್ ಆಗುತ್ತೆ ಈ ಸ್ಕೀಮು. ಈ ಸ್ಕೀಮ್ ಲೇಟ್ ಆಗೋದ್ರಿಂದ ಇದು ವೆರಿಫೈ ಆಗೋದು ಲೇಟ್ ಆಗೋದು. ನಿಮ್ಮ ಹತ್ರ ಮನೆಯಿಂದ ವೆರಿಫೈ ಮಾಡ್ಕೊಂಡಿದ್ದಾರೆ. ವೆರಿಫೈ ಮಾಡಿದ ನಂತರ MLA ಹತ್ರ ಹೋಗುತ್ತಂತೆ. MLA ಹತ್ರ ಓಕೆ ಆದ ನಂತರ ಅಲ್ಲಿ ಮತ್ತೆ ಇಲ್ಲಿ ಬಂದಾಗ ಆಮೇಲೆ ನಿಮಗೆ ಏನಾರ ಡಾಕ್ಯುಮೆಂಟ್ಸ್ಗಳು ಬೇಕಾದರೆ, ನೀವು ಓಕೆ ಆಗಿ ಸೆಲೆಕ್ಟ್ ಆದರೆ ನಂತರ ನಿಮಗೆ ಬೇಕಾದ ಡಾಕ್ಯುಮೆಂಟ್ಸ್ಗಳಾದರೆ ನಿಮಗೆ ನಾವು ಫೋನ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅದ ನಂತರ ಇಲ್ಲಿ ನಮಗೆ ವೆರಿಫೈ ಬಂದಿರುವಂಥ ವಾರ್ಡ್ ನಂಬರ್ಗೆ ವಿಸಿಟ್ ಮಾಡೋದು. ಅಲ್ಲೂ ಸಹ ಅವರು ತಿಳಿಸಿರೋದು ಇದು ತುಂಬ ಲೇಟ್ ಆಗುತ್ತೆ. ಯಾಕೆಂದರೆ ಈ ಸ್ಕೀಮು ವೆರಿಫೈ ಅರ್ಜಿ ಯಾರೇ ಹಾಕಿರಲಿ, ಎಷ್ಟು ಜನ ಹಾಕಿದರು, ಈಗ ಅಮೃತ ಮಹೋತ್ಸವ ಅಡಿಯಲ್ಲಿ ನಾವು 5 ಲಕ್ಷ ಸಹಾಯಧನಕ್ಕೆ ನಾವು ಅರ್ಜಿ ಸಲ್ಲಿಸಿರ್ತೀವಲ್ಲ, ಅದು ಅರ್ಜಿ ಸಲ್ಲಿಸೋದು ಓಕೆ, ಎಲ್ಲ ಸಲ್ಲಿಸಿದ್ರು ಅವರು ಎಲ್ಲ ಮನೆಗೂ ನಾವು ವೆರಿಫೈ ಮಾಡ್ತೀವಿ. ಮೊದಲಿಗೆ ವೆರಿಫೈ ಮಾಡ್ತೀವಿ. ವೆರಿಫೈ ಮಾಡಿದ ನಂತರ ನಾವು MLA ಕಡೆ ಕಳಿಸ್ಕೊಡ್ತೀವಿ. MLA ಕಡೆಯಿಂದ ಅದು ಓಕೆ ಆಗಿ ಬಂದ ನಂತರ ನಿಮಗೆ ಡಾಕ್ಯುಮೆಂಟ್ಸ್ ಏನಾರು ಕಮ್ಮಿ ಬಂದರೆ ನಾವು ನಿಮಗೆ ಫೋನ್ ಮಾಡ್ತೀವಿ. ಈ ಸದ್ಯಕ್ಕೆ ಈಗ ಏನು BBMP ಕಡೆಯಿಂದ 5 ಲಕ್ಷ ಸಹಾಯಧನ ಒಂಟಿ ಮನೆ ಯೋಜನೆ ಅಡಿಯಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ಅವ್ರಿಗೆ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಎಲ್ಲ ತಿಳಿಸೋದು ಹಿಂಗೆ. ಈಗ ಬೆಂಗಳೂರು, ಬೃಹತ್ ಬೆಂಗಳೂರು ಮೊದಲಿಗೆ ಒಂದು ಭಾಗವಾಗಿತ್ತು, ಎಲ್ಲ ಸೇರಿ ಬೆಂಗಳೂರು ಒಂದು ಭಾಗ. ಈಗ ಈ ಸರ್ಕಾರ ಏನು DK Shivakumar ಅವರು ರಾಜ್ಯ ಸರ್ಕಾರ ಸೇರ್ಕೊಂಡು ಬೃಹತ್ ಬೆಂಗಳೂರರ 4 ಭಾಗ ವಿಂಗಡಿಸಿ ಮಾಡಿದ್ದಾರೆ. ಅದು ನಿಮಗೆ ಗೊತ್ತು. 4 ಭಾಗವಾಗಿ ವಿಂಗಡಣೆ ಮಾಡ್ತಿರೋದ್ರಿಂದ ಇದ್ರ ಬಗ್ಗೆ ಸ್ವಲ್ಪ ಲೇಟ್ ಆಗುತ್ತೆ. ನೀವು ಅಪ್ಲಿಕೇಶನ್ ಏನು ಕಳಿಸಿದ್ರಲ್ಲ, ನೀವು ಅಪ್ಲಿಕೇಶನು ಲೇಟ್ ಆಗುತ್ತೆ. ಹಾಗಾಗಿ ನಿಮ್ಮದು ಇದು ಹೋಲ್ಡಲ್ಲಿ ಸದ್ಯಕ್ಕೆ ಇದೆ. ಇನ್ನು ಸ್ವಲ್ಪ ದಿನ ನಂತರ ಒಂದು ಮಂತ್ 2 ಮಂತ್ಸ್ ಆದಮೇಲೆ ಇದು ವೆರಿಫೈ ತಗೊತಾರೆ. ವೆರಿಫೈ ತಗೊಂಡಾಗ ನೀವೇನಾರು ಸೆಲೆಕ್ಟ್ ಆದರೆ ನಿಮ್ಮ ಮೊಬೈಲ್ಗೆ, ನೀವು ಕೊಟ್ಟಿರುವಂಥ ಮೊಬೈಲ್ಗೆ ನೀವು ಫೋನ್ ಬರುತ್ತೆ ಇದು ಅಂತ ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ. ಈ 1 ಲಕ್ಷ ವಸತಿ ಯೋಜನೆಯಲ್ಲಿ BBMP ಕಡೆಯಿಂದ 5 ಲಕ್ಷ ಸಹಾಯಧನ ಇಷ್ಟು ನಾವು ತಿಳಿಸ್ತೀವಿ. ಫ್ರೆಂಡು, ನಾವು ವಿಸಿಟ್ ಮಾಡಿದ್ವಿ, BBMP ಆಫೀಸ್ಗೆ ವಿಸಿಟ್ ಮಾಡಿದ್ವು. ಮತ್ತು ಅಲ್ಲಿ ವಾರ್ಡ್ ನಂಬರ್ ಬರುತ್ತಲ್ಲ, ವಾರ್ಡ್ ಈಗ ನಿಮ್ಗೆ ಗೊತ್ತೇ ಇರುತ್ತೆ, ನಮ್ಮದು BBMP ಯಾವ ಕ್ಷೇತ್ರ ಬರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಅದ ನಂತರ ವಾರ್ಡ್ ಕಳಿಸ್ಕೊಡ್ತಾರಂತೆ. ಆ ವಾರ್ಡ್ ಹತ್ರ ಎಂಟು ಮನೆ ಅವರೇ ಮನೆ ಎನ್ಕ್ವೈರಿ ಬರ್ತಾರೆ. ಮತ್ತು ರಿಟರ್ನ್ ಅಲ್ಲಿ MLA ಕಡೆ ಸೈನೆಲ್ಲ ಆಗಿ ರಿಟರ್ನ್ BBMPಗೆ ಹೋಗಿ ಅವರು ನಮಗೆ ಫೋನ್ ಕಾಲ್ ಬರುತ್ತಂತೆ ಅಂತ ತಿಳಿಸೋರು. ಇಷ್ಟು ಮಾತ್ರ ನಿಮಗೆ BBMP ಕಡೆಯಿಂದ ತಿಳಿಸ್ತಾ ಇದ್ದಾರೆ. ನಮಗೆ ಮಾಹಿತಿ ಬಂದಿತ್ತು ಇಷ್ಟೇ. ಹಾಗಾಗಿ ನಾವು ವಿಸಿಟ್ ಮಾಡಿದ್ವು, ಎಲ್ಲ ಕಡೆ ಓಡಾಡಿದ್ವಿ. ಓಡಾಡಿ ನಿಮಗೆ ಮಾಹಿತಿ ಕೊಡಬೇಕು ಅಂತಲೇ ನಾವು ಇಲ್ಲಿ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿದ್ವು. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಅವ್ರು ಹೇಳ್ತಿರೋದು ಲಕ್ಕು, ನಿಮಗೆ ಅರ್ಜಿ ಸಲ್ಲಿಸಿರ್ತೀರ, ಸೆಲೆಕ್ಟ್ ಆಗಿ ನಿಮಗೆ ಫೋನ್ ಬಂದರೆ ಅದನ್ನು ನಿಮ್ಮ ಥರ ಲಕ್, ಅದು ಆಪ್ಷನ್ನು ಎಲ್ಲರಿಗೂ ಸಿಕ್ಕಲ್ಲ ಇದು. ಯಾಕೆಂದರೆ ಮನೆ ಎನ್ಕ್ವೈರಿ ಮಾಡೋದು ನೀವು ಅರ್ಜಿ ಎಷ್ಟೇ ಜನ, ಈಗ ಒಂದು 50 ಜನ ಅಪ್ಲಿಕೇಶನ್ ಹಾಕಿದ್ರು 50 ಮನೆಗೂ ನಾವು ಎನ್ಕ್ವೈರಿ ಮಾಡ್ತೀವಿ. ಎನ್ಕ್ವೈರಿ ಮಾಡೋದೇನಿಲ್ಲ ಅದು, ಯಾಕೆಂದರೆ ಅವರು ಮನೇಲಿ ಇದ್ದಾರಾ ಇಲ್ವೋ, ಯಾವ ಜಾತಿ ಮನೆ ಯಾವ ರೀತಿ ಇದೆ, ಮತ್ತು ಈ ಕೊಟ್ಟಿರೋ ಅಡ್ರೆಸ್ ಕರೆಕ್ಟಾಗಿ ಇದೆಯೋ ಇಲ್ವೋ, ಅಥವಾ ನೀವು ಅರ್ಜಿ ಎಲ್ಲ 50 ಮನೆಗಳಿಗೂ ಎನ್ಕ್ವೈರಿ ಮಾಡಿ ಅದರಲ್ಲಿ ಸೆಲೆಕ್ಟ್ ಮಾಡ್ತಾರಂತೆ. ಅದರಲ್ಲಿ ಎಷ್ಟು ಜನ ಸೆಲೆಕ್ಟ್ ಮಾಡ್ತಾರಂದ್ರೆ ಆ ಕ್ಷೇತ್ರದ BBMP ಆಗಿರ್ಬೋದು, MLA ಆಗಿರ್ಬೋದು, ಎಲ್ಲ ಸೆಲೆಕ್ಟ್ ಮಾಡಿ ನಂತರ ನಿಮಗೆ ಇಷ್ಟು ಜನಕ್ಕೆ ಅಂತ ಕಾಲ್ ಬರುತ್ತಂತೆ ಫೋನು. ಏನಾರು ಡಾಕ್ಯುಮೆಂಟ್ಸ್ ಏನಾರು ಇದೇ ಇದ್ದರೆ ನಿಮಗೆ ಕಾಲ್ ಮಾಡುತ್ತಂತೆ. ಮತ್ತು ಇದು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಇವರೇ ಕಳಿಸ್ಕೊಡ್ತಾರಂತೆ. ಆ ಡಾಕ್ಯುಮೆಂಟ್ಸ್ ಏನಾದ್ರು ಶಾರ್ಟೇಜ್ ಇದ್ದರೆ ಅದು ತರಿಸ್ಕೊಂಡು ಅಲ್ಲಿ ನಾವು ಕೊಟ್ಟಿರುವಂತಹ ಏನು ಡಾಕ್ಯುಮೆಂಟ್ಸು ಆಫೀಸ್ಗೆ ಕಳಿಸ್ಕೊಡ್ತಾರಂತೆ. ವೆರಿಫೈಗೆ ಆಫೀಸ್ ಕಳಿಸ್ಕೊಟ್ಟು ಅಲ್ಲಿ ಪಾಸ್ ಆದ ನಂತರ ನಮಗೆ ಅಮೌಂಟ್ ಬರುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ವೆರಿಫೈ ಆಗಬೇಕು ಮೊದಲಿಗೆ. ಇಲ್ಲಿಂದ ವೆರಿಫೈ ಆದಮೇಲೆ ಮತ್ತೆ ನಾವು ಫ್ಲ್ಯಾಟ್ಗಳು ತಗೊಂಡಿರ್ತೀವಲ್ಲ 1 BHK ಫ್ಲ್ಯಾಟ್ಗೆ ಅಲ್ಲಿ ಕಳಿಸ್ಕೊಡ್ತಾರಂತೆ. ಇದು ವೆರಿಫೈ ಅಲ್ಲಿಂದ ಹೋದಾದಮೇಲೆ ನಂತರ ಅವರು ಓಕೆ ಕೊಟ್ಟ ನಂತರ ಇಲ್ಲಿ ನಿಮಗೆ ಹಣ ಬರುತ್ತೆ. ಇಲ್ಲಿ ಮೊದಲು ವೆರಿಫೈ ಆಗಬೇಕು. ಇಲ್ಲಿ ವೆರಿಫೈ ಆದ ನಂತರ ಅಲ್ಲಿ ನಿಗಮಕ್ಕೆ ನಾವು ಕಳಿಸ್ಕೊಡ್ತೀವಿ. ಅಲ್ಲಿಂದ ಓಕೆ ಆದಮೇಲೆ ನಾವು ಹಣ ಬಿಡುಗಡೆ ಮಾಡ್ತೀವಿ. ಇದು ಸದ್ಯಕ್ಕೆ ಈಗ ಬೆಂಗಳೂರು ಬೃಹತ್ ಏನು ನಡೀತಾ ಇದೆ, 4 ಭಾಗ ವಿಂಗಡಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ತುಂಬ ಲೇಟ್ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕು ನೀವು ಅಂತ ತಿಳಿಸಿದ್ದಾರೆ. ಏನೇ ಆದರೂ ನಿಮಗೆ ಫೋನ್ ಮಾಡ್ತಾರೆ. ಇಷ್ಟು ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತೀನಿ. ಈ ಮುಂಚೆ ತಗೊಂಡಿರೋ 5 ಲಕ್ಷ ಸಹಾಯಧನಕ್ಕೆ ಮೊಬೈಲ್ಗೆ ಮೆಸೇಜ್ ಬಂದಿದೆ. ಈ ರಾಜೀವ್ ಗಾಂಧಿ ವಸತಿ ನಿಗಮದ ಮುಂಚೆ 5 ಲಕ್ಷ ಸಹಾಯಧನ ತಗೊಂಡಿರ್ತಾರಲ್ಲ ಫಲಾನುಭವಿಗಳು ಏನಿದ್ದಾರೆ, ಅದೊಂಥರ ಲಕ್ಕು ಅಂತಲೇ ಹೇಳ್ಬೋದು. ಅದು ಏಕಾಏಕಿ ರಾಜೀವ್ ಗಾಂಧಿ ವಸತಿ ಮನೆ ಲಿಸ್ಟ್ ಮಾಡಿ ಕಳಿಸಿದೆ, ಹಣ ಬಿಡುಗಡೆ ಮಾಡಿಕೊಟ್ಟಿದೆ. ಅವ್ರಿಗೆ ಮೆಸೇಜ್ ಬಂದಿದೆ, ನೀವು ಇಷ್ಟು ಅಮೌಂಟು ಇನ್ ಕ್ರಿಯೇಟೆಡ್ ಆಗಿದೆ ಇಂಥ ಬ್ಯಾಂಕಿಗೆ ಅಂತ ಅವರು ಕ್ಲಿಯರಾಗಿ ತಿಳಿಸಿ ಮೆಸೇಜ್ ಕೊಟ್ಟಿದ್ದಾರೆ. ಯಾಕೆಂದರೆ ನಮಗೆ ಅದು ಒಂದಿಷ್ಟು ಒಂದು ವೀಡಿಯೋದಲ್ಲಿ ನಿಮಗೆ ತೋರಿಸಿದೆ, ಆ ಮೆಸೇಜ್ ಬಂದಿರೋ 5 ಲಕ್ಷ ಮೆಸೇಜ್ ಬಂದಿರೋದು BBMP ಬಗ್ಗೆ ಮಾತಾಡಿದರೆ. ಮಾತಾಡಿದಾಗ ನಿಮಗೆ ಲೀಸ್ಟ್ ತೋರಿಸಿದೆ ಮೆಸೇಜ್, ಈಗ ಅದು ಡಿಲೀಟ್ ಆಗಿದೆ ತೋರ್ಸೋಕ್ಕೆ. ಇಷ್ಟು ಮಾತ್ರ ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ, ಅದು ಸಿಕ್ಕಿದ್ರೆ ಲಕ್ಕು. ಎಲ್ಲ ವೆರಿಫೈ ಆದಾದಮೇಲೆ MLA ಆಗಿರ್ಬೋದು, BBMP ಆಗಿರ್ಬೋದು, ಎಲ್ಲ ವೆರಿಫೈ ಆಗಿ ಇಲ್ಲಿ BBMPಲಿ ನಮ್ಮದು ಓಕೆ ಆದರೆ ನಮಗೆ ಫೋನ್ ಕಾಲ್ ಮಾಡ್ತಾರೆ. ಅದ ನಂತರ ನಿಮಗೆ ರಾಜೀವ್ ಗಾಂಧಿ ವಸತಿ ನಿಗಮದ ಲೀಸ್ಟ್ ಕಳಿಸ್ತಾರೆ. ಅಲ್ಲಿ ಓಕೆ ಆದ ನಂತರ ನಿಮಗೆ ಅಮೌಂಟು ನಾವು ಕಳಿಸ್ಕೊಡ್ತೀವಿ ಅಂತ ಇಷ್ಟು ನಮಗೆ ಕ್ಲಿಯರೆನ್ಸ್ಗೆ ತಿಳಿಸಿದ್ದಾರೆ. ಫ್ರೆಂಡ್, ಇಷ್ಟು 5 ಲಕ್ಷ BBMP ಸಹಾಯಧನದ್ದು ಅಂತ ಹೇಳಿದ್ರೆ, ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸಬೇಕು, ಅದ್ರ ಬಗ್ಗೆನೂ ನಾವು ಮಾಹಿತಿ ತಗೊಂಡ್ವು. ಹೊಸದಾಗಿ ಅರ್ಜಿ ಸಲ್ಲಿಸೋದು ಯಾವಾಗ ಬರುತ್ತೆ, ಯಾವಾಗ ಬಿಡ್ತಾರೆ ಅಂತಲೂ ನಾವು ತಿಳ್ಕೊಂಡ್ವು. ಅದು ಬೆಂಗಳೂರು ಏನು ಹೆಡ್ ಆಫೀಸಲ್ಲಿ ಇದೆ BBMPಯಲ್ಲಿ ಗೊತ್ತಾಗುತ್ತೆ. ಈ ಸದ್ಯಕ್ಕೆ ಅದು ಬಂದಿಲ್ಲ. ಅದು ಬೆಂಗಳೂರು BBMP ಕಡೆಯಿಂದ ಯಾವುದೇ ರೀತಿ ಇನ್ನೂ ಬಂದಿಲ್ಲ. ಅದು ಇಷ್ಟಕ್ಕೆ ಅಮೃತ ಮಹೋತ್ಸವ ಸ್ಟಾರ್ಟ್ ಆಗಬೇಕಾಯ್ತು. ಎಲ್ಲ ಬೆಂಗಳೂರು, ಗ್ರೇಟ್ ಬೆಂಗಳೂರು ಡಿವೈಡ್ ಆಗ್ತಾ ಇದೆಯಲ್ಲ, ಅದು ಗ್ರೇಟ್ ಬೆಂಗಳೂರು ಡಿವೈಡ್ ಆಗೋದು ಇರೋದ್ರಿಂದ ಲೇಟ್ ಆಗ್ತಾಯಿದೆ. ಅದನ್ನು ಸಹ ಲೇಟ್ ಆಗ್ತಾಯಿದೆ. ಆ ಸ್ಕೀಮು ಬಂದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಅಮೃತ ಮಹೋತ್ಸವ ಅಡಿಯಲ್ಲಿ ಮತ್ತೆ ಆ ಸ್ಕೀಮ್ ಅರ್ಜಿ ಬಂದಾಗ ನೀವು 5 ಲಕ್ಷ ಸಹಾಯಧನಕ್ಕೆ ಅಪ್ಲಿಕೇಶನ್ ಮಾಡ್ಬೋದು. ಅದು ಏನೂ ತೊಂದರೆ ಇಲ್ಲ. ಮತ್ತು ಮಿಸ್ಸಾಗಿ ಅದು ನೀವು ಆದಾಗ ನಾವು ಫ್ಲಾಟ್ಗಳು ಲೋನ್ ಮಾಡಿಸ್ಕೊಂಡಿರ್ತೀವಿ, ಬಂದಮೇಲೆ ಏನು ಮಾಡೋದು ಅಂತ ಕೇಳಿದ್ರು ಸಹ ಅದು ಏನೂ ತಂದಿಲ್ಲ. ಈ ರಾಜೀವ್ ಗಾಂಧಿ ವಸತಿ ನಿಗಮ ಅಧ್ಯಕ್ಷರು ಅವರು ತಿಳಿಸಿದ್ದಾರೆ, ನಾವು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ನಾವು ತಗೊಂಡಾದ್ಮೇಲೂ ಈ ಸ್ಕೀಮು ನಮ್ಗೆ ಏನಾರು ಬಂತು ಅಂದರೆ ಆ ಸ್ಕೀಮು ಲೋನ್ ಕಟ್ಟಾಗುತ್ತಂತೆ. ಈಗ 7 ಲಕ್ಷಕ್ಕೆ ನಾವು ಲೋನ್ ಮಾಡಿಸ್ಕೊಂಡಿದ್ರೆ 5 ಲಕ್ಷ ಸರ್ಕಾರದಿಂದ ಬಂದಾಗ ಬ್ಯಾಂಕಲ್ಲಿ 5 ಲಕ್ಷ ಕಟ್ಟಾಗುತ್ತೆ, ಮಿಕ್ಕಿದ 2 ಲಕ್ಷ ಲೋನ್ ಕಟ್ಟಬೇಕಾಗುತ್ತೆ. ಈ ಥರ ಮಾಡಿಕೊಡ್ತೀವಿ ಅಂತ ತಿಳಿಸಿದ್ದಾರೆ ಇವರು.